ಹಾಗೆ ನಮ್ಮ ಆಫೀಸಿನಲ್ಲೂ ಕೂಡ ಅದೇ ರೀತಿ ಒಂದು ಸಾಂಕೇತಿಕವಾಗಿ ಅವರ ಭಾವಚಿತ್ರನ ಇಟ್ಟು ಪೂಜೆಯನ್ನು ಮಾಡೋದ್ರ ಮೂಲಕ ಪುಷ್ಪಗಳ ನಮನ ಸಲ್ಲಿಸಿ ನಾವು ನಮ್ಮ ಕಮಿಷನರು ಮತ್ತು ಅಧಿಕಾರಿಗಳು ಎಲ್ಲರೂ ಸೇರಿ ಒಳ್ಳೆ ರೀತಿಯಲ್ಲಿ ಅವರಿಗೆ ಒಂದು ನಮನನ ಸಲ್ಲಿಸಿದ್ವಿ. ಅವರು ನಾವು ಹೇಳ್ದಂಗೆ, ಕಮಿಷನರ್ ಈಗಾಗಲೇ ಹೇಳ್ದಂಗೆ, ನಾವು ಓದುವಾಗಲೇ ಸುಮಾರು ತಿಳ್ಕೊಂಡಿದ್ವಿ. ಆಮೇಲೆ ದೊಡ್ಡವರಾಗ್ತಾ ಹೋಗ್ತಾ ಅವ್ರ ಬಗ್ಗೆ ಕೆಲವು ಮರ್ತು ಮರ್ತು ಹೋಗ್ತಾ ಇದ್ವಿ. ಈಗ ಮತ್ತೆ ಕಮಿಷನ್ ಅವರು ಹೇಳಿದ್ಮೇಲೆ ಮತ್ತೆ ನಮಗೆ ಹಳೆ ನೆನಪುಗಳು ಮೆಲುಕಾದ್ವು. ಅವ್ರ ವಿಚನಗಳ, ಅವರ ವಿಷಯಗಳ ಬಗ್ಗೆ ನಾವು ಹೆಚ್ಚು ತಿಳ್ಕೊಂಡ್ವಿ. ಅವರು ಅಂಕಿತ ನಾಮನೇ ಕೂಡಲ ಸಂಗಮ ದೇವ. ಅವರು ಬಾಗೇವಾಡಿ ಅನ್ನೋ ಊರು, ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಅವರು 12ನೇ ಶತಮಾನದಲ್ಲಿ ಸಮಾಜ ಸುಧಾರಕರಾಗಿದ್ದಂಥವ್ರು. ಕಾವ್ಯದ ಮೂಲಕ, ವಚನಗಳ ಮೂಲಕ ನಮ್ಮಲ್ಲಿ ಕೆಲವು ಆಚರಣೆಗಳಿತ್ತು, ಹೀಗೆ ಮಾಡಬೇಕು, ಈ ಥರನೇ ಮಾಡಬೇಕು, ಅದನ್ನೆಲ್ಲ ಅವರು ತಿರಸ್ಕರಿಸಿದಂಥವ್ರು. ಪೂಜೆಗಳ ರೀತಿ ನೀತಿ ಇರ್ಬೋದು, ಲಿಂಗಗಳಲ್ಲಿ ಇದಿರ್ಬೋದು, ಪ್ರತಿಯೊಂದನ್ನು ಅವರು ತಿರಸ್ಕರಿಸ್ಕೊಂಡು ಬಂದರು. ನಾವೆಲ್ಲರೂ ಒಂದೇ ಅನ್ನೋ ಥರ, ಭೇದ ಭಾವ ಇಲ್ಲ ಅನ್ನೋ ಥರ ವಚನಗಳ ಮೂಲಕನೇ ನಮ್ಮ ಮನನ ಸೆಳೆದವರು ಅಂತವ್ರು. ಅವರು ಹಲವಾರು ವಚನಗಳನ್ನ ಬರೆದಂಥವ್ರು. ವಚನಗಳು ಬರೆದಾಗ್ಲೇ ಅವ್ರು ಕೂಡಲ ಸಂಗಮ ದೇವ ಅಂತ ಅಂಕಿತ ನಮನ ಸೂಸರು. ಅಂತ ಒಬ್ಬ ವ್ಯಕ್ತಿಗೆ ಇವತ್ತು ನಾವು ಎಲ್ಲರೂ ನಮನ ಸಲ್ಲಿಸ್ತಿದ್ದೀವಿ ಅಂದ್ರೆ ಇದು ನಮ್ದೊಂದು ಅದೃಷ್ಟ, ಇದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದುವರ್ಕೊಂಡು ಹೋಗ್ಬೇಕು. ಅವರೆಲ್ಲ ನಮಗೆ ಮಾದರಿಯಾಗಿದ್ದಾರೆ. ಹಾಗಾಗಿ ಇವತ್ತು ಎಲ್ಲರೂ ಅವ್ರಿಗೆ ಭಾವಚಿತ್ರಕ್ಕೆ ನಮನ ಸಲ್ಲಿಸೋ ಮೂಲಕ ನಾವು ಅವ್ರನ್ನ ತತ್ವಗಳನ್ನ ಪಾಲಿಸೋಣ, ಆ ಭೇದ ಭಾವ ಇಲ್ದಂಗೆ ಎಲ್ಲರೂ ಬದುಕೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.